ನಮಸ್ತೆ ಗೆಳೆಯರೆ, ನಿನ್ನೆ ನಮ್ಮ ತಂಡಕ್ಕೆ ಉಮೇಶ್ ಅಸುಂಡಿ ಅವರು 101 ರೂಪಾಯಿ ಹಾಕಿದ್ದಾರೆ. Thanks Umesh. ಯಾಕೋ ನಿನ್ನೆಯಿಂದ ಸ್ವಲ್ಪ ಬೇಜಾರು. ಅಲ್ಲ, ಅಮೌಂಟ್ ಹಾಕಿಲ್ಲ ಅಂತಲ್ಲ, ನಿನ್ನೆ ನಮ್ಮ ಹೀರೋಯಿನ್ ಕ್ಯಾರೆಕ್ಟ್ರಿಗೆ ಒಂದಿಬ್ಬರನ್ನ ನೋಡಿದ್ವಿ, ಅಂದ್ರೆ ಆಡಿಷನ್ ಮಾಡಿದ್ವಿ. ಆಮೇಲೆ ವರ್ಕ್ಶಾಪು ನಿನ್ನೆ ಮಾಡ್ತಿದ್ವಿ, ಮಾಡಿಸ್ಬೋದು ಇವ್ರ ಕೈಲಿ ಅಂತ ಅಂದು. ನಿನ್ನೆ ರಾತ್ರಿ ಎಲ್ಲ ಒಂದು 9:30ವರೆಗೂ ಟ್ರೈ ಮಾಡಿದ್ವಿ, ಮಾಡಿದ್ವಿ, ಆಗ್ತಿಲ್ಲ. ಪಾಪ ಅವರು ಹೊಸಬ್ರು, ಹಾಗಾಗಿ ಜಾಸ್ತಿ ಭಯ ಪಡ್ತಿದ್ದಾರೆ. ಆಮೇಲೆ ಆ ಕ್ಯಾರೆಕ್ಟರ್ ಹಿಡಿಯೋಕ್ಕಾಗ್ತಿಲ್ಲ. ನಾವು ನಮ್ಮ ಕೈಲಿ ಎಷ್ಟು ಸಾಧ್ಯ ಅದು ಮೀರಿನೂ ಪ್ರಯತ್ನ ಪಡ್ತಿದ್ದೀವಿ, ಆದರೆ ಆಗ್ತಿಲ್ಲ. ಈಗ ಅದೇ ನನಗೂ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ. ಯಾವ ಥರ ಹುಡುಕೋದು, ನಮಗೆ ಸಿಗ್ತಾರ ಆ ಥರ ಕಲಾವಿದರು ಅಂತಲೇ ನಾನು ಸ್ವಲ್ಪ ಈಗ ಭಯ ಆಗ್ತಿದೆ, ಟೆನ್ಷನ್ ಆಗ್ತಿದೆ. ರಾತ್ರಿ ಎಲ್ಲ ಭಾಳ ಡಿಸ್ಟರ್ಬೆನ್ಸು. ಹಂಗಂತ ಎಲ್ಲ ಕಲಾವಿದರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಲ್ಲ, ಅವರಲ್ಲೂ ಸ್ವಲ್ಪ ನ್ಯೂನತೆಗಳಿದ್ದಾವೆ. ಆದರೆ ಚಿಕ್ಕ ಚಿಕ್ಕ ಪಾತ್ರಗಳಾಗಿರೋದ್ರಿಂದ ಅವ್ರನ್ನ ಸರಿ ಮಾಡ್ಬೋದು. ಆದರೆ ಇದು ಹೀರೋಯಿನ್ ಕ್ಯಾರೆಕ್ಟರ್ ಸ್ವಲ್ಪ ಮೇನ್ ಕ್ಯಾರೆಕ್ಟ್ರು, ಅದು ಸ್ವಲ್ಪ ಗತ್ತಾಗಿ ಗಾಂಭೀರ್ಯವಾಗಿರಬೇಕು. ಅದೇ ಈ ವಿಡಿಯೋ ನೋಡೋ ಯಾರೇ ಆಗಿರಲಿ, ರಂಗಭೂಮಿ ಕಲಾವಿದರಾಗಿರಲಿ, ನೋಡಿ ಆ ಥರದ ಕ್ಯಾರೆಕ್ಟರ್ ಯಾವುದಾದ್ರೂ ಇದ್ದರೆ ಹೇಳಿ, ಸ್ವಲ್ಪ ಭಾಳ ಹೆಲ್ಪ್ ಆಗುತ್ತೆ. ಅದೇ ಅವ್ರ ಸಲುವಾಗಿ ನಮ್ಮದು ವೇಟಿಂಗ್ ಆಗ್ತಿದೆ ಈಗ. ಅದಕ್ಕಾಗಿ ನಿಲ್ಲಿಸಿದ್ದೀವಿ, ಸ್ವಲ್ಪ ತಡ ಮಾಡಿದ್ದೀವಿ. ಸ್ವಲ್ಪ ಈ ದಿನಗಳನ್ನು ಮುಂದೆ ಹಾಕೋಣ ಅಂತ, ಶೂಟಿಂಗ್ ಡೇಟ್ಗಳನ್ನು. ಯಾರಾದ್ರೂ ಇದ್ದರೆ ಪ್ಲೀಸ್ ಸ್ವಲ್ಪ ಹೇಳಿ, ಈ ವಿಡಿಯೋನ ಬೇರೆ ಬೇರೆ ಕಡೆ ನಿಮ್ಮ ಟೀಮ್ ತಂಡಗಳಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.